ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ಲಾಗು ಭೀಮನ ಅಮವಾಸ್ಯೆ Vlog ಆಗಿರುತ್ತೆ. ಬೆಳಗ್ಗೆ ನಾನು ಫಸ್ಟ್ ಪೂಜೆಯಿಂದನೇ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಈ ಥರ ಪೂಜೆ ಮಾಡೋದು, ಎಲ್ಲ ಹಬ್ಬಗಳೆಲ್ಲ ಸೆಲೆಬ್ರೇಟ್ ಮಾಡೋದು ಅಂದರೆ ತುಂಬಾ ಇಷ್ಟ. ಬಟ್ ಆಫೀಸ್ ಕೆಲಸದಲ್ಲಿ ಕೆಲವೊಂದು ಸಲ ತುಂಬಾ ಬ್ಯುಸಿಯಾಗಿರ್ತೀನಿ. ಮೊದಲು ನಾನು ಬ್ರೇಕ್ಫಾಸ್ಟ್ಗೆ ಇಲ್ಲಿ ದೋಸೆ ಮಾಡಿದ್ದೆ. ದೋಸೆ ಎಲ್ಲ ತಿಂದಾದಮೇಲೆ ಪಾಪುನ ಮಲಗಿಸಿ ನಾನು ಪಾಯಸಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪನೇ ಟೈಮ್ ಇರುತ್ತೆ. ಪಾಪು ಎದ್ಬಿಟ್ರೆ ಏನೂ ಮಾಡೋಕ್ಕೆ ಕೊಡಲ್ಲ, ಬಂದು ನನ್ನ ಕಾಲಿಟ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಅಡುಗೆ ಮಾಡೋದಂತೂ ತುಂಬಾ ಕಷ್ಟ. ಅದಕ್ಕೋಸ್ಕರ ಮೊದಲು ಪಾಯಸ ಎಲ್ಲ ಮಾಡಿಬಿಡೋಣ, ಆಮೇಲೆ ಮಿಕ್ಕಿರೋ ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಪಾಯಸಕ್ಕೆ ಇಲ್ಲಿ ಇಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಕಡೆ ಇಲ್ಲಿ ಬೆಲ್ಲ ಕರ್ಗಕ್ಕೆ ಕೂಡ ಇಟ್ಟಿದ್ದೀನಿ. ಯಾಕಂದರೆ ಒಟ್ಟಿಗೆ ಎಲ್ಲ ಆಗಿಬಿಡುತ್ತೆ. ಮೂರು ಒಲೆ ಇರೋದ್ರಿಂದ ಎಲ್ಲ ಒಟ್ಟೊಟ್ಟಿಗೆ ಮಾಡೋದ್ರಿಂದ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ ಈ ಥರ ಮಾಡ್ತಾಯಿದ್ದೀನಿ. ಇಲ್ಲಿ ಕಾಯಿ ಕೂಡ ತುರ್ಕೋತಾ ಇದ್ದೀನಿ. ಪಾಯಸನೇ ಫಸ್ಟ್ ಮಾಡಿಬಿಟ್ರೆ ಆಮೇಲೆ ಬೇರೆದೆಲ್ಲ ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳಿ. ಅಷ್ಟೊತ್ತಿಗೆ ಇಲ್ಲಿ ಬೆಲ್ಲ ಕರ್ಗೋಯ್ತು. ಆಮೇಲೆ ಇದನ್ನ ಸೋಸ್ಕೊಂಡು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಹೆಸರುಬೇಳೆನ ಬೇಯಿಸ್ಕೊಂಡಿದ್ದೆ. ಅಷ್ಟೊತ್ತಿಗೆ ಆಗಲೇ ನನ್ನ ಹಸ್ಬೆಂಡು ಆಚೆ ಹೋಗೋಣ ಅಂತ ಹೇಳಿದ್ರು. ಎಲ್ಲಿಗೆ ಹೋಗೋಣ ಅಂತ ಏನೂ ಪ್ಲ್ಯಾನ್ ಇರಲಿಲ್ಲ. ಆ್ಯಕ್ಚುಲಿ ಅರ್ಧ ಅಡುಗೆ ಮಾಡಿ ನೆಕ್ಸ್ಟ್ ಇಲ್ಲಿ ಊಟಕ್ಕೆ ಹೋಗೋಣ ಅಂತ ಹೇಳಿದ್ರು. ಊಟಕ್ಕೆ ಬಂದಿದ್ದೀವಿ. ಮಿಕ್ಕಿರೋ ಅಡುಗೆ ಎಲ್ಲ ಸಂಜೆಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಊಟ ಮಾಡಿಕೊಂಡೆ. ಫಸ್ಟ್ ಇಲ್ಲಿ ನಾನು ಜೋಳದ ರೊಟ್ಟಿ ಊಟ ಮಾಡಿದೆ. ಅದಾದಮೇಲೆ ನನ್ನ ಮಗಳು ಸ್ವಲ್ಪ ಆಟಾಡಬೇಕು ಅಂತ ಹೇಳಿದ್ಲು. ಅದಾದಮೇಲೆ ಸ್ವಲ್ಪ ಅವಳನ್ನ ಇಲ್ಲಿ ಆಟ ಆಡಿಸ್ಕೊಂಡ್ವಿ. ಪಾಪುನೂ ಅಷ್ಟೇ ನಿದ್ದೆ ಮಾಡಿದ್ದು ಫುಲ್ ಅವನು ಖುಷಿಯಾಗಿ ನೋಡ್ತಾ ಇದ್ದ. ಅವನಿಗೂ ಆಟ ಆಡಬೇಕು ಅಂತ ಅನಿಸ್ತಾ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಇಲ್ಲಿ ಫಿಶ್ ಟನಲ್ ಶೋ ಇತ್ತು. ಅದಕ್ಕೋಸ್ಕರ ಅದನ್ನ ನೋಡೋಣ ಅಂತ ಬಂದ್ವಿ. ಆ್ಯಕ್ಚುಲಿ ಬೇರೆ ಕಡೆ ಎಲ್ಲೂ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಜಾಸ್ತಿ ಟೈಮ್ ಇರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಇದ್ರದ್ದು ಸೆಪ್ರೇಟ್ ವೀಡಿಯೋ ನಾನು ಹಾಕ್ತೀನಿ. ಇಲ್ಲಿ ಜಾಸ್ತಿ ಕೋಳಿ, ಆಮೇಲೆ ಬಾತ್ಕೋಳಿ, ಆಮೇಲೆ ಫಿಶಸ್ ಎಲ್ಲನೂ ಇದೆ. ಇದ್ರದ್ದು ಸೆಪ್ರೇಟಾಗಿ ವೀಡಿಯೋ ಹಾಕಿದರೆ ನಿಮಗೆ ಐಡಿಯಾ ಬರುತ್ತೆ ಯಾವ ಥರ ಎಲ್ಲ ಇದೆ ಅಂತೇಳಿ. ಇದು ಐಶ್ವರ್ಯ ಪೆಟ್ರೋಲ್ ಬಂಕ್ ಹತ್ರ ಇದೆ ಮೈಸೂರಲ್ಲಿ. ಇದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಪಾಯಸ ಮಾಡೋದನ್ನ ಕಂಟಿನ್ಯೂ ಮಾಡಿದೆ. ಪಾಯಸ ಎಲ್ಲ ಆದಮೇಲೆ ಪೂಜೆಗೆ ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ಸಂಜೆ ಆಗಿತ್ತು, ಅಷ್ಟೊತ್ತಿಗೆ ಹೂವೆಲ್ಲ ತೊಗೊಂಡ್ಬಂದೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾನು ಕೂಡ ರೆಡಿ ಆದೆ. ನನ್ನ ಹಸ್ಬೆಂಡ್ಗೂ ಕೂಡ ರೆಡಿಯಾಗ ಕೇಳಿದೆ ಪೂಜೆಗೋಸ್ಕರ. ಆ್ಯಕ್ಚುಲಿ ನಾನು ಎಲ್ಲ ಟೈಮು ಸಂಜೆಲೇ ಪೂಜೆ ಮಾಡೋದು. ಅದಕ್ಕೋಸ್ಕರ ಈಗ ಮಕ್ಕಳೆಲ್ಲ ಆಟಾಡ್ಕೊಂಡಿದ್ರು, ಹೇಗೋ ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ.
ಪೂಜೆ ಎಲ್ಲ ಆದಮೇಲೆ ನನ್ನ ಮಗಳು ಕೂಡ ನಾನು ಕೂಡ ಪೂಜೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಮಾಡ್ತಾ ಇದ್ದಾಳೆ. ಇವತ್ತು ಇವಳನ್ನ ನೋಡಿದ ಮೇಲೆ ನನಗಂತೂ ಒಂದು ಅನಿಸ್ತು, ನಾವೇನು ಮಾಡಿದ್ರು ನಮ್ಮ ಮಕ್ಕಳು ನಮ್ಮನ್ನ ಫಾಲೋ ಮಾಡ್ತವೆ ಅನ್ನೋದು ನಿಜ ಆಯಿತು. ಸೊ ನಾನು ಪೂಜೆ ಮಾಡಿದ್ನ ನೋಡಿ ಅವಳು ಪೂಜೆ ಮಾಡಬೇಕು ಅಂತ ಇಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾಳೆ. ಊಟಕ್ಕೆ ನಾನು ಪುಳಿಯೋಗರೆ, ಅನ್ನ, ಸಾಂಬಾರು, ಮಜ್ಜಿಗೆ ಮತ್ತು ಪಾಯಸ ಮಾಡಿದ್ದೆ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.